ಸೌದತ್ತಿ ಎಲ್ಲಮ್ಮನ ಗುಡ್ಡದಲ್ಲಿರುವ ರಾಮತೀರ್ಥದಲ್ಲಿ ಅಕ್ರಮವಾಗಿ ಪಂಚಾಯಿತಿ ಹೆಸರಿನಿಂದ ವಸೂಲಾಗುತ್ತಿರುವ ದುಡ್ಡು ಎಲ್ಲಿಗೆ? ಶ್ರೀ ಕ್ಷೇತ್ರ ಸೌದತ್ತಿ ಎಲ್ಲಮ್ಮನ ಗುಡ್ಡದಲ್ಲಿರುವ ರಾಮತೀರ್ಥ ಐತಿಹಾಸಿಕ ಕೋಟೆಯಲ್ಲಿರುವ ಪರಶುರಾಮ್ ದೇವಸ್ಥಾನ ಹಾಗೂ ಕೋಟೆ ನೋಡಲು ಸಾವಿರಾರು ಸಂಖ್ಯೆಯಲ್ಲಿ ದಿನನಿತ್ಯ ಭಕ್ತರು ಬರುತ್ತಾರೆ. ಬರುವ ಭಕ್ತರಿಂದ ಅಕ್ರಮವಾಗಿ ಪ್ರವೇಶ ಶುಲ್ಕ ಹಾಗೂ ಪಾರ್ಕಿಂಗ್ ಶುಲ್ಕ ವಸೂಲಿ ಮಾಡುತ್ತಿರುವ ಹಳೆ ಟೆಂಡರ್ದಾರರು ಇವರ ಟೆಂಡರ್ ಅವಧಿ ಮುಗಿದರೂ ಕೂಡ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯಿತಿಯ ಚುನಾಯಿತ ಸದಸ್ಯರು ಶಾಮೀಲಾಗಿ ಸರ್ಕಾರಕ್ಕೆ ಹಾದಿ ತಪ್ಪಿಸುತ್ತಿದ್ದಾರೆ.
ಕನ್ನಡದಲ್ಲಿ ನೀವು ಸವದತ್ತಿ ತಾಲೂಕೊಳಗೆ ಬಂದಿರಿ.
ಹ್ಞೂ ರೀ ಸರ್.
ಇಲ್ಲಿ ಇವತ್ತು ಯಾವ ತಾರೀಕು ಏನ್ ಸ್ವಲ್ಪ ಹೇಳ್ರಿ ನಮ್ಗೆ ವಿವರಣೆ.
22 1ನೇ ತಿಂಗಳ.
2026.
ಇಲ್ಲಿ ಒಳಗ್ ಬಂದಾಗ 10 ರೂಪಾಯಿ ಟಿಕೆಟ್ ತೊಗೊಂಡಾರಿ. ಬೈಕ್ ಹಚ್ಚಕ್ ಮತ್ತ ರೊಕ್ಕ ತೊಗೊಂಡಾರಿ 20 ರೂಪಾಯಿ.
ಸಮಸ್ಯೆ ಅಂದ್ರ ಇದು ಟೆಂಡರ್ ಆಲ್ರೆಡಿ ಮುಗ್ದಿದ್ದೈತಿ. ನಿಮ್ ಕಡೆ ಮುಗಿದ್ರು ರೊಕ್ಕ ತಗೊಂಡಾರ.
ಹ್ಞೂ ರೀ.
ಅವ್ರ ರಸೀದ್ 10 ರೂಪಾಯಿ ಅದಾವ.
10 ರೂಪಾಯಿ ಅಲ್ಲಿ ಹರ್ದ್ ಹಾಕ್ಯಾರಿ, ಅಲ್ಲಿ ಇದ್ರ ಡಬ್ಬ್ಯಾಗ ಅಲ್ಲಿ ಡಬ್ಬಿ ತೆಗ್ದಾರ.
ಎಲ್ಲದಾರ ಅಲ್ಲಿ ಯಾರು ಇರಲ್ಲ ರಸೀಟ್ ತಗೊಳ್ಳೋರು.
ಅನ್ನಾರ್ ತೊಗೊಂಡಾರ್ರಿ, ಅಲ್ಲಿ ಹರ್ದ್ ಹಾಕ್ಯಾರಿ ಆಗಲ್.
ಅಲ್ಲಿ ಹರ್ದ್ ಹಾಕ್ಯಾರ.
ಇದಾರಿ ಇದಾರಿ ಸೀಟ್.
ಇಂತಾವ್ ರಸೀಟ್ ಹರ್ದಾರ.
ಹ್ಞೂ ರೀ.
ಅದು ಅಂತ್ರಿ ಅದು.
ಪಾರ್ಕಿಂಗ್ ಅಂತ.
ಪಾರ್ಕಿಂಗ್ ಅಂತ.
ಇವ್ರದ ಪಾರ್ಕಿಂಗ್ ಟೆಂಡರ್ ಆಗ್ಲಿ, 10 ರೂಪಾಯಿ ಟೆಂಡರ್ ಒಬ್ಬರ ಮನುಷ್ಯ ಇಸ್ಕೊಳ್ಳೋದಾಗ್ಲಿ, ಎಲ್ಲಾ ಅವಧಿ ಮುಗಿದ್ ಹೋಗೈತಿ.
ಹ್ಞೂನ್ರಿ.
ನಿಮ್ ಕಡೆ ಅನ್ನೋದಕ್ಕೆ ಸಂಬಂಧಪಟ್ಟ ಇ ಅವ್ರಿಗೆ ಆಗ್ಲಿ PDO ಅವ್ರಿಗೆ ಕೇಳಿದ್ರೆ ಅವ್ರ ಮೇಲೆ ಇವ್ರ ಹಾಕ್ತಾರ, ಇವ್ರ ಮೇಲೆ ಅವ್ರ ಹಾಕ್ತಾರ. ಪಟ್ಟ ಇಲಾಖೆ ಕೂಡಲೇ ಎಚ್ಚೆತ್ತುಕೊಂಡು ಇತ್ತ ಗಮನ ಹರಿಸಬೇಕೆಂದು VIJAY9 Kannada ವತಿಯಿಂದ ನೇರ ಎಚ್ಚರಿಕೆ. ಧನ್ಯವಾದಗಳು ವೀಕ್ಷಕರೇ.